ಚಲಿಸು ಓ ಬೆಳ್ಳಿ ಮೋಡ ಇಳಿದು ಬಾನಿನ್ನ ಕೂಡ ಕುಳಿತು ಮಾತಾಡೋ ಆಸೆಯ ಗೀತೆ. ಅವನ ಅಂದಾನ ಕುರಿತೆ ಮನಸ್ಸು ಬರೆದಂತ ಗೀತೆ ಬಳಿಗೆ ನೀ ಬಂದು ಕೇಳಬಾರದೆ. ಇನ್ನು ಎಂದು ನೇರಳ ಹಾಗೆ ನಾನು ಇವನ ಜೊತೆಯಲ್ಲೇ ಇರಲ ಅನುಗಾಲ. ನಡೆ ನುಡಿ ಸರಳ ಮೆಚ್ಚಿಕೊಂಡೆ ಬಹಳ, ನನಗೆ ಅಂತ ಹುಟ್ಟಿ ಬಂದ ತಾರೆ ಇವನ. ಅನುರಾಗ ಅರಳು ಸಮಯ, ಮನಸ್ಸುಗಳು ಮಾತಾಡೋ ಸಮಯ. ಅನುರಾಗ ಅರಳು ಸಮಯ, ಮನಸ್ಸುಗಳು ಮಾತಾಡೋ ಸಮಯ. ಯಾರು ಯಾರ ದಾರಿಯನ್ನು ಕಾಯೋ ಸಮಯ, ಮೊಗ್ಗು ಮೆಲ್ಲ ಹಿಕ್ಕಿ ಹೂವಾಗೋ ಸಮಯ. ಕದ್ದುಕೊಂಡರು ಯಾರು ನನ್ನ ಹೃದಯ, ಹಿಂದೆ ಎಂದು ಕಂಡೇ ಇಲ್ಲ ಇಂಥ ಖುಷಿಯ.